ಹಾಯ್, ನಮಸ್ತೆ, welcome back to my YouTube channel. Hi friends, ಇವತ್ತು ಯಾವ ವಾರ?
ಬುಧವಾರ ಕಣ, ಜಾಗ ಬಿಡ.
ಇವತ್ತು ಬುಧವಾರ ಫ್ರೆಂಡ್ಸ್. ಬುಧವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಾಪಲ್ಲಿ ಇದ್ದೀವಿ. ಇಲ್ಲಿಂದ ಮನೆಗೆ ಹೋಯ್ತೀವಿ, ಬೆಟ್ಟಕ್ಕೆ ಹೋಯ್ತೀವಿ, ನೆರವಿಗೆ ಹೋಯ್ತೀವಿ, ಎಲ್ಲದಕ್ಕೂ ಹೋಯ್ತೀವಿ. ಹೂವುಗಳೆಲ್ಲ welcome ಮಾಡ್ತಾರೆ ನಮ್ಗೆ.
ಅವ್ರು ಪೇಂಟ್ ಕೊಡೋದ್ನಾರ ಮಾಡ್ದ, ಅದೇ ಮಾಡ್ಕೋ.
ಎಷ್ಟೊತ್ತ ಬರೀ ರೋಡ್ ಆಗ್ತಾ ಇದ್ರೆ ಬೋರ್ ಆಗಲ್ವಾ ಅವ್ರಿಗೆ?
ನಿನ್ ತಲೆ, ನೀನ್ ಮಾತಾಡೋ ಟಾಪಿಕ್ ಮೇಲೆ ಇಂಪಾರ್ಟೆಂಟ್ ಅದು. ನೀ ಹೇಳು, ನಾನು ಹೇಳ್ತೀನಿ ಆಮೇಲೆ.
ಕಟ್ ಮಾಡ್ತೀನಿ ಹೇಳ್ರಿ.
ನೀನ್ ಈಗ ಬೇಕಾದದ್ದು ಮಾತಾಡ್ಕೊ ನೀನು.
ಈಗ ನಾನ್ ಮಾತಾಡ್ತೀನಿ ಮೇಲೆ ಈಗ ಹೇಳಿ.
ಈಗ ಹೇಳು ಅಂತಾಳೆ ಈಗ.
ಇದನ್ನೆಲ್ಲ ಶ್ರಾವಣ ಕ್ಲೀನ್ ಮಾಡ್ತಾರೆ. ಬತ್ತು ಬತ್ತು ದೇವಸ್ಥಾನ ಬತ್ತು.
ಎಲ್ಲ ಬಾಯ್ ಮಾಡ್ಕೋಬೇಕು, ಆಮೇಲೆ ರೆಕಾರ್ಡ್ ಮಾಡ್ಬೇಕು ಒಂದೊಂದು ಒಂದೊಂದು. ಈಗ ಫುಲ್ ಬೀದಿ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ.
ಇಲ್ಲಿ ಬಂದು ನಾಷ್ಟ ಊಟ ಮಾಡೋದು ಚೆನ್ನಾಗಿರ್ತದೆ. ನಂಗೆ ಅಣ್ಣಂಗೆ ಇನ್ನೂ ಕಾರೇ ಓಡ್ಸಕ್ ಗೊತ್ತಿಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ಆಫ್ ಮಾಡ್ತಾ ಇರ್ತಾರೆ.
ತಲೆಕಾಯಿ ಬಜ್ಜಿ ನನ್ನ ಮಗಂದು ಬೆಟ್ಟದ ಮೇಲೆ ಸುಮ್ಮನೆ ಹತ್ತಿಸ್ತೀನಿ. ವಾ, ಫಸ್ಟ್ ಹತ್ತುತ್ತಲ್ಲ.
ರಾಕ್ಸ್ ಬೇರೆ ತಕೊಬಂದವ್ರೆ ರಾಕ್ಸ್ನ. ಪೇಂಟ್ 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 ಮಾಡ್ತಾರೆ.
ಈ ಗೊಬ್ರಕ್ಕ ಆ ಗೊಬ್ರಕ್ಕ ಬಣ್ಣ.
ಅವರೆಲ್ಲ ಗೋಪುರಕ್ಕೆ ಬಣ್ಣ ಹೊಡೆದಿದ್ರಲ್ಲ.
ಅವರು ವಿಡಿಯೋ ಮಾಡ್ಕೊಂಡು ನಾನು ಕೂಗಿ ಹೇಳ್ತೀನಿ ಬಣ್ಣ ಇಲ್ಗ ಅಲ್ಗ ಅಂತ.
ಅಮ್ಮ.
ಪೇಂಟ್ ಐಟಮ್ ಇಲ್ಲ ಅಲ್ಗ, ಪೇಂಟ್ ಪೇಂಟು ಅಂತ ನಿನಗೇನೇ ಬಂದಿರೋದು.
ಇದ್ಯಾವುದು ವೀರಾಂಜನೇಯ ಸ್ವಾಮಿ
ನೀನ್ ಫಸ್ಟ್ ವಿಡಿಯೋ ಮಾಡ್ಕೋ, ಆಮೇಲೆ ಹೇಳ್ತೀನಿ.
ಮಾಡ್ಕಂದೆ ಕಣ್ರಿ.
200 ರೂಪಾಯಿ ಡೀಸೆಲ್ ಖರ್ಚು ಮಾಡ್ಕೊಂಡು ತುಂಬ ಬಂದ ನಾನು. ಇಲ್ಲಿಂದ ಎರಡು ವಿಡಿಯೋ ಹಾಕೋ ಆಚೆ ಕಡೆಯಿಂದ. ನೋಡಿ ಫ್ರೆಂಡ್ಸ್, ನಮ್ಮ ಕಲ್ಪತರು ನಾಡು ಹೆಂಗಿದೆ ಅಂತ.
ಕಲ್ಪತರು ನಾಡಲ್ಲ ಇದು, ನಮ್ ಗೊಂಬೆ ನಾಡು.
ಕಲ್ಪತರು ಗೊಂಬೆ ನಾಡು ಎರಡು ಒಂದೇ.
ಅಯ್ಯೋ, ಕಲ್ಪತರು ತುಮಕೂರು ಕನ್.
ಈ vlog ನಂದು ಬುಧವಾರ ಮತ್ತು ಗುರುವಾರ 2 ದಿನದಾಗಿರುತ್ತೆ. ನಾವಿವತ್ತು ಬಂದಿರೋದು ನರಸಿಂಹಸ್ವಾಮಿ betta ಅಂತ, ಚನ್ನಪಟ್ಟಣ ಹತ್ರ ಬೆಳಕೆರೆಯಲ್ಲಿರೋದು. ಅಲ್ಲಿ ಶ್ರಾವಣದಲ್ಲಿ ಜೋರಾಗಿ ಪೂಜೆ, ಜಾತ್ರೆ ಎಲ್ಲ ಇರುತ್ತೆ. ಇವಾಗ ಖಾಲಿ ಇರೋ ಥರ ಇರಲ್ಲ, ಫುಲ್ ರಶ್ ಇರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ ಶ್ರಾವಣದಲ್ಲಿ ಪೂಜೆ ಎಲ್ಲ. ನೀವು ಫ್ರೀ ಇದ್ರೆ ಒಂದ್ಸರಿ ಬನ್ನಿ. ಇನ್ನು ಶ್ರಾವಣದಲ್ಲಿ ಪೂಜೆ ಇರೋದಕ್ಕೆ ಅಂತಾನೆ ಇವಾಗಿಂದಾನೇ ಪೇಂಟ್ ಎಲ್ಲ ಮಾಡಿಸಿ ರೆಡಿ ಮಾಡ್ಕೋತಿದ್ದಾರೆ. ಪೇಂಟ್ ಐಟಮ್ ಎಲ್ಲ ನಮ್ಮ ಹತ್ರನೇ ಪರ್ಚೇಸ್ ಮಾಡಿದ್ರು. ಮತ್ತೆ ಇವತ್ತು ಸ್ವಲ್ಪ ಪೇಂಟ್ ಕಳ್ಸ್ಕೊಡಿ ಅಂತ ಹೇಳಿದ್ರು. ಅಂದ್ರೆ ಆಟೋಗೆ ಕಳಿಸಿ ಅಂತ ಹೇಳಿದ್ರು. ನಾವೇ ಆನ್ the way ಹೋಗ್ತಾ ಇದ್ವಲ್ಲ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ವಿ.
ಇನ್ನು ನಾನು ಸ್ಟಾರ್ಟಿಂಗಲ್ಲಿ ಹಾಕಿದ್ದೀನಲ್ಲ ವಿಡಿಯೋ ಎಲ್ಲ, ಅದನ್ನ ನಾನು ಕಟ್ ಮಾಡಿ ವಾಯ್ಸ್ ಓವರ್ ಕೊಡಬೇಕಿತ್ತು. ಆಮೇಲೆ ನಾನು ಯೋಚನೆ ಮಾಡಿದೆ, ಅದನ್ನ ರಿಯಲಿಸ್ಟಿಕ್ ಆಗಿದ್ರೇನೆ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿ ಸುಮ್ಮನೆ ವಾಯ್ಸ್ ಓವರ್ ಕೊಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅದೇ ತರ ಹಾಕಿದ್ದೀನಿ. ಇನ್ನೇನ್ ಬಂದ್ವಿ ಟೆಂಪಲ್ ಹತ್ರ. ಆನ್ the way ಬರ್ಬೇಕಾದ್ರೆ betta ಹತ್ಬೇಕಾದ್ರೇನೆ ಸುಮಾರು 2-3 ಟೆಂಪಲ್ ಸಿಗುತ್ತೆ. ನಾವಲ್ಲಿ ಪೇಂಟ್ ಎಲ್ಲಿ ಅಂತ ಕೇಳಕ್ಕೆ ಸ್ಟಾಪ್ ಮಾಡಿದ್ವಲ್ಲ, ಅಲ್ಲೊಂದು ಟೆಂಪಲ್ ಇವಾಗ ರೆಡಿ ಆಗ್ತಿದೆ. ಮತ್ತೆ ಇನ್ನೂ ಒಂದ್ 2-3 ಟೆಂಪಲ್ ಸಿಗುತ್ತೆ. ಅಂದ್ರೆ ಮೇನ್ ನರಸಿಂಹಸ್ವಾಮಿ ಟೆಂಪಲ್ ಇರೋದು ಇಲ್ಲೇನೆ. ಪಾರ್ಕಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಪ್ಲೇಸು, ಮತ್ತೆ ವ್ಯೂ ಪಾಯಿಂಟ್ ಕೂಡ ತುಂಬಾ ಚೆನ್ನಾಗಿದೆ. wether ಮಾತ್ರ ಇವತ್ತು ಸೂಪರ್ ಆಗಿತ್ತು. ಅಂದ್ರೆ ಮಳೆ, ಮೋಡ, ಬಿಸಿಲು ಎಲ್ಲ ಒಟ್ಟೊಟ್ಟಿಗೆ ಇತ್ತು. ಹಂಗಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವಂತೂ ಇಲ್ಲಿ ತನಕ ಬಂದದ್ದಂತೂ ಸಾರ್ಥಕ ಆಯ್ತು ಅನಿಸ್ತಾ ಇತ್ತು. ಈ ತರ wether ನ ನಾವು ಎಕ್ಸ್ಪ್ಲೈನ್ ಮಾಡಕ್ಕಾಗಲ್ಲ, ಅದನ್ನ ಫೀಲ್ ಮಾಡಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮೇಲ್ ಕಾಣಿಸ್ತಾ ಇದೆಯಲ್ಲ ಅದೇ ಟೆಂಪಲ್. ಅಂದ್ರೆ ಇವತ್ತು ಓಪನ್ ಇರ್ಲಿಲ್ಲ, ಹಂಗಾಗಿ ನಾವು ಮೇಲೇನ್ ಹೋಗಕ್ ಹೋಗ್ಲಿಲ್ಲ. ನಮ್ದು ಒಂದ್ Function ಇತ್ತು, ಬೀಗರೂಟಕ್ಕೆ ಹೋಗ್ಬೇಕಿತ್ತು, ಲೇಟ್ ಆಗ್ಬಿಡುತ್ತೆ ಅನ್ಬಿಟ್ಟು ಅಲ್ಲೇ ಕೆಳಗಡೆನೆ ಕೊಟ್ವಿ. ಅವ್ರು ಬಂದು ತಕೊಂಡೋದ್ರು ಪೇಂಟ್ ಎಲ್ಲಾನು. ನಮ್ ಕಾರಲ್ಲಿ ಇಷ್ಟೊಂದೆಲ್ಲ ಹಾರ ಕಾಣಿಸ್ತಾ ಇತ್ತಲ್ಲ, ಸೋಮವಾರ ಮತ್ತೆ ಮಂಗಳವಾರ 2 ದಿನಾನು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ಸಿದ್ವಿ. ಅಲ್ಲಿ ಒಂದೊಂದ್ ಹಾರ ನಾವ್ ಹಾಕಿದ್ವಿ, ಮತ್ತೆ ದೇವ್ರ ಮೇಲೆ ಇದ್ದದ್ದು ಅಂತಾನು ಒಂದೊಂದ್ ಹಾರ ಹಾಕಿದ್ರು. ಹಂಗಾಗಿ ಇಷ್ಟೆಲ್ಲ ಹಾರ ಕಾಣಿಸ್ತೈತೆ. ಆಮೇಲೆ ಮಧು ಅವರು ಮೇಲ್ ಹೋಗೋಣ, ಅಲ್ಲಿ ಪೇಂಟ್ ಮಾಡೋದ್ ವಿಡಿಯೋ ಮಾಡ್ಕೋತೀಯಾ ಅಂತ ಕೇಳ್ತಾ ಇದ್ರು. ನಾನು ಇನ್ನು ಅಲ್ಲಿ ಫಂಕ್ಷನ್ಗೆ ಹೋಗೋಕೆ ಟೈಮ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಮತ್ತೆ ವಾಪಸ್ ಹೊರಟ್ವಿ. ಇನ್ನು ಅಲ್ಲಿಂದ ಹೊರಟ್ವಿ. ಇನ್ ಮನೆಗ್ ಬಂದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬೀಗ್ರೂಟಕ್ಕೆ ಅಂತ ಹೋದ್ವಿ.
ಧನು
ಕರ್ಕೋದ್ರಾಯ್ತು ಬಿಡಿ.
ಹಾಯ್ ಮಾಡು.
ಅವ್ರಿಗೆ
ಹಾಯ್. ಇದು ಗುರುವಾರದ ದಿನ ಬೆಳಿಗ್ಗೆ ಟೈಮು 8:30 ಆಗಿದೆ. shop ಹೊರಟಿದೀವಿ ನಾನು, ಮಧು ಅವರು ಮತ್ತೆ ನಮ್ ಚಿನ್ನು. ಡೈಲಿ ಡ್ಯೂಟಿ ನಮ್ದಿದು.
ಇನ್ನು shop ಓಪನ್ ಆದ್ಮೇಲೆ ಧೂಳೆಲ್ಲ ಕ್ಲೀನ್ ಮಾಡಿ ಅಂಗಡಿ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಪೂಜೆ ಮಾಡ್ಕೋತೀನಿ. ಪೂಜೆ ಎಲ್ಲ ಆದ್ಮೇಲೆ ಇನ್ನು ಚಿನ್ನು ಅವರು ಗೋಡನ್ ರೆಡಿ ಆಗಿತ್ತಲ್ಲ, ಅದು ಇಷ್ಟ್ ದಿನ ಗಂಟ ಕಾಂಕ್ರೀಟ್ನ ಕ್ಯೂರಿಂಗ್ ಮಾಡ್ತಾ ಇದ್ರು. ಬಾಕ್ಸ್ ಎಲ್ಲ ಆಚೆನೆ ಇದ್ವು. ಇನ್ನು ಚಿನ್ನು ಅವರು ಟೆಕ್ನಾಲಜಿಯಾ ಅನ್ನೋ ತರ 2 ಪೈಪ್ ಯೂಸ್ ಮಾಡ್ಕೊಂಡು ಬಾಕ್ಸ್ಗಳನ್ನ ಶಿಫ್ಟ್ ಮಾಡ್ಕೋತಾ ಇದ್ದಾರೆ ಮನೋಜ ಮತ್ತೆ ಚಿನ್ನು. ಈ ಬಾಕ್ಸ್ಗಳಂತೂ ತುಂಬಾ ವೆಯ್ಟು, ಶಿಫ್ಟ್ ಮಾಡೋಕೆ ಎತ್ತಿಡಕ್ಕಂತೂ ಆಗಲ್ಲ. ಅದಕ್ಕೆ ಈ ತರ ಪೈಪ್ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಾವು ಸ್ಟಾರ್ಟಿಂಗ್ ಅಂಗಡಿ ಮಾಡ್ಬೇಕಾದ್ರೇನೆ ಎಲ್ಲ ಬಾಕ್ಸ್ಗಳೆಲ್ಲ ಇದೇ ತರ ಶಿಫ್ಟ್ ಮಾಡ್ಕೋತಿದ್ದು ಏನೇ ಐಟಮ್ ಇದ್ರೂನು. ಹಂಗಾಗಿ ಇವ್ರುನು ಅದೇ ತರ ಮಾಡ್ಕೊಂಡು ಶಿಫ್ಟ್ ಮಾಡ್ಕೋತಾ ಇದ್ದಾರೆ.
ಇಲ್ಲಿಗೇನು ಹಾಕ್ಬೇಡ ಇನ್ನೊಂದ. ನೀನು ಓಡ್ರಿ ಎಳ್ಕೋಬೇಕು ಅಂದ್ರೆ ಇಲ್ಲಿಂದ ಒಂದು ಎಳ್ಕೊ ಸ್ವಿಚ್ ಒಳಕ್ಕೆ, ಮತ್ತೆ ಇಲ್ಲಿಂದ ಒಂದು ಎಳ್ಕೊ. ಈ ಸ್ವಿಚ್ ಆನ್ ಆದಾಗ ಅದು ಲೈಟ್ ಹತ್ತುತ್ತದೆ.
ಇನ್ನು ಚಿನ್ನು ಏನೋ ಕೆಲಸ ಮಾಡಕ್ಕೆ ಅಂದ್ಬಿಟ್ಟು ವೈರ್ ಬಾಕ್ಸ್ ರೆಡಿ ಮಾಡ್ಕೋತಿದ್ದ. ಅವನು ಸುಮಾರು ಸರಿ ವೈರ್ ಬಾಕ್ಸ್ ಎಲ್ಲ ಕನೆಕ್ಷನ್ ಮಾಡ್ಕೊಂಡಿದ್ದಾನೆ. ಆದ್ರೂ ಒಂದೊಂದ್ ಸರಿ ಡೌಟ್ಗೆ ಮಧು ಅವ್ರನ್ನ ಕೇಳ್ತಾನೆ ಇರ್ತಾನೆ. ಆಲ್ರೌಂಡರ್ ಇವನು, ಎಲ್ಲಾ ಕೆಲ್ಸನೂ ಮಾಡ್ಕೋತಾನೆ. ಇನ್ನು ನಾವು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೊರಟ್ವಿ. ಆದ್ರೂ ಈ ಬ್ಲ್ಯಾಕ್ ಕಲರ್ ಕಾರ್ ಅಂತೂ ತುಂಬಾ ಗಲೀಜಾಗುತ್ತೆ. ನಮ್ದು ಫಸ್ಟ್ ವೈಟ್ ಇತ್ತು, ಅದು ಒಂದ್ ತಿಂಗಳು ತೊಳಿಲಿಲ್ಲ ಅಂದ್ರೂ ಏನು ಅನಿಸ್ತಿರ್ಲಿಲ್ಲ. ಇದನ್ನ ಡೈಲಿ ತೊಳೆದ್ರು ಗಲೀಜಂತೂ ಹಂಗಂಗೆ ಕಾಣಿಸ್ತಾ ಇರುತ್ತೆ.
ಶಾಪಿಂದ ಹೊರಟ್ವಿ ಇವಾಗ. ಇವತ್ತು ಗಣೇಶದು ಸ್ಕೂಲ್ ಅಡ್ಮಿಷನ್ ಮಾಡಿಸ್ಬೇಕಿತ್ತು, ಅದಕ್ಕೆ ನಾನು ಮತ್ತೆ ಮಧು ಅವರು ಬಂದ್ವಿ. ಟೈಮು ಇವಾಗ 2:40. ಮನೆಗೆ ಹೋಗಿ ಮನು ಅಕ್ಕ ಮತ್ತೆ ಗಣೇಶನ್ ಇಬ್ರು ಕರ್ಕೊಂಡು ಸ್ಕೂಲ್ ಹತ್ರ ಹೋಗಿ ಅಡ್ಮಿಷನ್ ಮಾಡಿಸಿ ಮತ್ತೆ ವಾಪಸ್ ಶಾಪ್ಗೆ ಹೋಗ್ಬೇಕು.
ಇವನೇ ನಮ್ ಗಣೇಶು, ಮಧು ಅವರ ಅಕ್ಕನ ಮಗ. ಅಲ್ಲೇ ಮುದ್ಗೆರೆ ಗೇಟಲ್ಲೇನೆ ಇದೆ ಬೆಂಗಳೂರು ಇಂಟರ್ನ್ಯಾಷನಲ್ ಅಕಾಡೆಮಿ ಅಂತ, ಅಲ್ಲೇ ಅಡ್ಮಿಷನ್ ಆಯ್ತು. ಸ್ಕೂಲ್ ಎಲ್ಲ ನೋಡ್ತಾ ಇದ್ವಿ, ಮಧು ಅವ್ರು ವಿಡಿಯೋ ಮಾಡ್ಕೋತಾ ಇದ್ರು. ಆಮೇಲೆ ಹೇಳಿದ್ರು ಪೇರೆಂಟ್ಸ್ ಎಲ್ಲ ವಿಡಿಯೋ ಅಲ್ಲ ಇಲ್ಲ ಅಂತ. ಆಮೇಲೆ ಏನು ವಿಡಿಯೋ ಮಾಡ್ಕೊಂಡಿಲ್ಲ. ಮಧು ಅವ್ರ ಅಕ್ಕ ಭಾವ ಎಲ್ಲ ಬಂದಿದ್ರು. ನಾವು ಸ್ಕೂಲ್ ನೋಡೋಣ ಅಂತ ನಾನು ಮತ್ತೆ ಮಧು ಅವರು ಇಬ್ರು ಬಂದಿದ್ವಿ. ಸ್ಕೂಲ್ ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನು ಲಾಸ್ಟ್ ಟೈಮ್ ಅವನು ಚನ್ನಪಟ್ಟಣಕ್ಕೆ ಹೋಗ್ತಿದ್ದ, ಅಲ್ಲಿ ತನಕ ಜರ್ನಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇದು ಒಂದೇ ಊರಲ್ಲಿ ಇದೆ ಅಂದ್ಬಿಟ್ಟು ಇಲ್ಲೇ ಅಡ್ಮಿಷನ್ ಮಾಡಿಸಿದ್ರು. ಇನ್ ಸ್ಕೂಲ್ ಅಂತೂ ತುಂಬಾ ಚೆನ್ನಾಗಿದೆ. ಓದೋದು ಎಷ್ಟಿರುತ್ತೆ ಅಷ್ಟೇ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಕೂಡ ಅಲ್ಲೇ ಇದೆ. ಇನ್ನು ಅಡ್ಮಿಷನ್ ಎಲ್ಲ ಆದ್ಮೇಲೆ ಗಣೇಶು ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂದ. ಇನ್ನು ಅವನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ.
ಇನ್ನು ಅಲ್ಲಿಂದ ಸ್ಕೂಲಿಂದ ಮತ್ತೆ ವಾಪಸ್ಸು ನಾವು ಶಾಪ್ಗೆನೆ ಹೋದ್ವಿ. shop ಎಲ್ಲ ಮುಗಿಸ್ಕೊಂಡು ನಾವು 7:30 ಹಂಗೆ shop ಕ್ಲೋಸ್ ಮಾಡಿಕೊಂಡು ಒಂದು ಒಳ್ಳೆ ಸಾಂಗ್ ಕೇಳ್ಕೊಂಡು ಮನೆಗೆ ಬಂದ್ವಿ. ಇನ್ನು ನಮ್ಮ business ಮಾಡೋರ್ ಕತೆ ಹೆಂಗೆ ಅಂತಂದ್ರೆ 24/7 ಕೆಲಸ ಇದ್ದೇ ಇರುತ್ತೆ. ಕೆಲಸ ಅದು ಅಲ್ಲಲ್ಲೇ ಕ್ಲಿಯರ್ ಮಾಡಲಿಲ್ಲ ಅಂತಂದ್ರೆ ಬೆಟ್ಟದ ಥರ ಬೆಳ್ಕೊಂಡು ಹಂಗೆ ಪೆಂಡಿಂಗ್ ಉಳ್ಕೊಬಿಡುತ್ತೆ. ಅದಕ್ಕೆ ಅಂತಾನೆ ನಾವು ಮನೆಗೆ ತಂದ್ಬಿಡ್ತೀವಿ ಏನಾದರೂ ಜಾಸ್ತಿ ವರ್ಕ್ ಇದ್ದಾಗ. ಶಾಪಲ್ಲಿ ಏನಾಗುತ್ತೆ ಅಂತಂದ್ರೆ ಕಸ್ಟಮರ್ ಇದ್ದಾಗ ಅಲ್ಲಲ್ಲೇ ಮಧ್ಯೆ ಕಸ್ಟಮರ್ ಬಂದಾಗ ಅದು ಆ ಕೆಲಸ ಅಲ್ಲೇ ಸ್ಟಾಪ್ ಆಗ್ಬಿಡುತ್ತೆ. ಅದಕ್ಕೆ ನಾವು ಈ ಥರ ಏನಾದರೂ ಕೆಲಸ ಇದ್ದಾಗ ಮನೆಗೆ ತಂದ್ಬಿಡ್ತೀವಿ. 2 ಡೇಸ್ ಆಯ್ತು ಇದು ಕೆಲಸ ಸ್ಟಾರ್ಟ್ ಮಾಡಿ. ಇವತ್ತೂ 11 ಓ ಕ್ಲಾಕ್ ತನಕನೂ ಮಾಡಿದ್ವಿ, ಇನ್ನೂ ಮುಗಿಲಿಲ್ಲ. ಇನ್ನೂ ಒಂದಿನ ಮಾಡಿದ್ರೆ ಇದು ಕೆಲಸ ಮುಗಿಯುತ್ತೆ. ಇನ್ನು ನಾವು ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿ ಮಲ್ಕೊಂಡ್ವಿ. ಬುಧವಾರ ಮತ್ತು ಗುರುವಾರದ vlog ಇಷ್ಟೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Thank you for watching. Bye.